ಎಲ್ಲರಿಗೂ ನಮಸ್ಕಾರ. ನಾನು ರಾಗಿಣಿ ಕುಲಕರ್ಣಿ, ಧಾರವಾಡದಿಂದ ಶ್ರೀ ಲಕ್ಷ್ಮೀ ಭಕ್ತಿ ಸುಧಾ ಆನ್ಲೈನ್ ಸಂಗೀತ ಕ್ಲಾಸ್ ವಿದ್ಯಾರ್ಥಿನಿ. ಇವತ್ತು ಲಕ್ಷ್ಮೀ ಹಾಡೊಂದು ಹಾಡುತ್ತೇನೆ. ದೇವಿ ನಿನ್ನಯ ಮುಡಿ ಮ್ಯಾಲಿದ್ದ ಮಲ್ಲಿಗೆ ಹೂವ ಕೊಡೆ ತಾಯಿ ವರವ ಕೊಡೆ. ದೇವಿ ನಿನ್ನಯ ಮುಡಿ ಮ್ಯಾಲಿದ್ದ ಮಲ್ಲಿಗೆ ಹೂವ ಕೊಡೆ ತಾಯಿ ವರವ ಕೊಡೆ. ಕಟ್ಟುವ ತೊಟ್ಟಿಲಳು ಹುಟ್ಟುವ ಗಂಡು ಮಕ್ಕಳು ಮುತ್ತೈದೆತನವ ಮುದದಿಂದ, ಮುತ್ತೈದೆತನವ ಮುದದಿಂದ ಬೇಡುವೆ ಶ್ರೀ ಮಹಾಲಕ್ಷ್ಮಿಯೇ ದಯ ಮಾಡೆ. ದೇವಿ ನಿನ್ನಯ ಮುಡಿ ಮ್ಯಾಲಿದ್ದ ಮಲ್ಲಿಗೆ ಹೂವ ಕೊಡೆ ತಾಯಿ ವರವ ಕೊಡೆ. ಅಂದಣ ರಥ ಬಂದು ಹೋಗುವ ಹೆಣ್ಣು ಮಕ್ಕಳು ಬಂಧುಗಳಿಗೆಲ್ಲ ಬಲು ಕ್ಷೇಮ, ಬಂಧುಗಳಿಗೆಲ್ಲ ಬಲು ಕ್ಷೇಮ ಇರುವಂತೆ ಇಂದಿರಾ ದೇವಿ ದಯ ಮಾಡೆ. ದೇವಿ ನಿನ್ನಯ ಮುಡಿ ಮ್ಯಾಲಿದ್ದ ಮಲ್ಲಿಗೆ ಹೂವ ಕೊಡೆ ತಾಯಿ ವರವ ಕೊಡೆ. ದಂಪತಿ ನಲಿಸೂತ ಸಂಪತ್ತು ಸೌಭಾಗ್ಯ ಇಂಥ ಮಂದಿರಕ್ಕೆ ಬಹುಮಾನ, ಇಂಥ ಮಂದಿರಕ್ಕೆ ಬಹುಮಾನ ಇರುವಂತೆ ಸಂತೋಷದಿಂದ ವರವ ದಯ ಮಾಡೆ. ದೇವಿ ನಿನ್ನಯ ಮುಡಿ ಮ್ಯಾಲಿದ್ದ ಮಲ್ಲಿಗೆ ಹೂವ ಕೊಡೆ ತಾಯಿ ವರವ ಕೊಡೆ. ಅನ್ನಗೋಗಳು ದಿವ್ಯ ಕನ್ಯಾ ಭೂದಾನ ಹಿರಣ್ಯದಾನಗಳ ಹಿತದಿಂದ, ಹಿರಣ್ಯದಾನಗಳ ಹಿತದಿಂದ ಮಾಡುವಂತೆ ಸಂಪನ್ನೆ ನೀ ವರವ ದಯ ಮಾಡೆ. ದೇವಿ ನಿನ್ನಯ ಮುಡಿ ಮ್ಯಾಲಿದ್ದ ಮಲ್ಲಿಗೆ ಹೂವ ಕೊಡೆ ತಾಯಿ ವರವ ಕೊಡೆ. ಇಂದಿಗೆ ಮನೋಭೀಷ್ಟ ಎಂದಿಗೂ ನಿನ್ನ ಪಾದ ಹೊಂದಿರಲೆಂದು ಮರೆಯದೆ, ಹೊಂದಿರಲೆಂದು ಮರೆಯದೆ ಭೀಮೇಶ ಕೃಷ್ಣನ ತಾಂಗಿ ದಯ ಮಾಡೆ. ದೇವಿ ನಿನ್ನಯ ಮುಡಿ ಮ್ಯಾಲಿದ್ದ ಮಲ್ಲಿಗೆ ಹೂವ ಕೊಡೆ ತಾಯಿ ವರವ ಕೊಡೆ. ಹೂವ ಕೊಡೆ ತಾಯಿ ವರವ ಕೊಡೆ, ಹೂವ ಕೊಡೆ ತಾಯಿ ವರವ ಕೊಡೆ. ಹರೇ ಶ್ರೀನಿವಾಸ. ಧನ್ಯವಾದ.